ಹೆಂಗೆ ತೆಗಿತಿ ತೆಗಿ, ನಾನು ಹೋಗೋದೇ ಇಲ್ಲ.
ಹಾಂ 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 ಹೋಗುದೇ ಇಲ್ಲ. ಹಾಂ ಹಾಂ
ನೀ ಹೆಂಗೆ ಹೋದ್ರೂ ಮತ್ತೆ ಅಲ್ಲಿ ಹೋಗೇ ಇರ್ತಾನೆ.
ಹಾಂ ಹೌದಾ?
ಹ್ಞೂ ನೀ ಎಷ್ಟು ಕಷ್ಟಪಡ್ತಿ ಪಡ, ಮತ್ತೆ ನಾ ಹೋಗಿ ಹೋಗ್ತೀನ, ಕರ್ಕೊಂಡ ಕರ್ಕೊಂಡ ಹೋಗ್ತೀನಿ, ಬಿಡುವ ಇಲ್ಲ.
ಓ ಹೋ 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 ಹೋ. ಹ್ಞೂ ಎಲ್ಲಿ ಕರ್ಕೊಂಡು ಹೋಗ್ತಿ? ಮತ್ತೆ ಈಗ ಜೋಡಿ ಮತ್ತೆ ಯಾರಿಲ್ಲ ಏನು ನಿನಗೀಗ?
ಇಲ್ಲ ಕಳ್ಸ, ನಾನು ಒಲ್ಲೆ ಒಲ್ಲೆ.
ಹಾಂ ಹಾಂ ನೋ, ಏನಪ್ಪ ಹೆಸರು ಗಿಡ? ಗೀತಾ.
ಗೀತಾ.
ಈಗ ಗೀತಾನ್ ತಗೊಂಡು ಹೋಗಿ ಏನು ಮಾಡವ ನೀನು? ಏನಿತ್ತು ನಿನ್ಗೆ ಗೀತಾಗ, ನಿನ್ಗೆ ಏನು ಸಂಬಂಧ ಇತ್ತು?
ಏನೂ ಇಲ್ಲ ಕರೆ, ಕರ್ಕೊಂಡು ಹೋಗ್ತೀನಿ.
ಹಾಂ, ಮತ್ತೆ ಆಕೆನೇ ಯಾಕೆ ಬೇಕು ನಿನ್ಗ?
ಇಲ್ಲ ಆಕಿ ಜೋಡಿ ಜೋಡಿ ಬೇಡ ಮಾಡ್ತಾಳೆ ಮತ್ತ ಬೇಡ.
ಬಾಳೆ ಮಾಡ್ತಾಳ, ಬಾಳೆ ಮಾಡ್ತಾಳ.
ಹ್ಮ್ ಬೇಡ,
ನಿನ್ ನಿನ್ ಜೋಡಿ ಮೊದಲು ಬಾಳೆ, ನಿನ್ ಜೋಡಿ ಮಾಡಿದ್ಲ ನನಗೆ ಬಾಳೆ ಮೊದಲು, ಮತ್ತೆ ಈಗ ಯಾಕೆ?
ಇಲ್ಲ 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 ಕರೆ ಬೇಡ.
ಅಲ್ಲ ನೀ ಹ್ಞೂ
ನಾ ಹೋಗ್ತೀನಿ ಅಲ್ಲಿ.
ನೀ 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 ಒಬ್ಬನ ಹೊರಗೆ ಹೋಗೋದು ನೀ.
ಅವ್ರ ಅಪ್ಪ ಮಗನ್ ಬಿಟ್ಟಿನಿಲ್ಲ, ಅವ್ರ ಅಪ್ಪ ಮಗನ್ ಬಿಟ್ಟಿನಿಲ್ಲ, ನನಗೆ ಬೇಕ ಆಕೆ, ಆಕಿನೂ ಬೇಕ ನನಗೆ.
ಹಾಂ ಹಾಂ ಅಪ್ಪನ ಮಗ
ಅವನೇ ಎರಡು ನಾನೇ ಎರಡು ನಾನೇ ಎರಡು ನಾನೇ ಎರಡು ನಾನೇ ನಾ ಹೋಗ್ಕಿನ.
ನೀ ಗೀತಾ ಖುಲ್ಲ ಕೊಟ್ಟಿನಿ ನಾನು.
ಅವ್ನು ಮದುವೆ ಬೇಡ ನನಗೆ.
ಏನು ಏನು ಮಾಡಿ ನೀನು ಜೀವ ಕೊಟ್ಟಿದ್ದು ನಿನ್ನ ಮಕ್ಕಳೆಲ್ಲನೂ ಸಲ ಕೊಟ್ಟಿಯಲ್ಲ, ಹೌದಾ?
ಹ್ಞೂ ಹ್ಞೂ
ಹಾಂ ಹೌದಾ? ಇದ್ಯಾಕೆ ಇದ್ಯಾಕೆ ನಿನ್ನ ಗಂಡ ಹೊಡೆದ?
ಬೇಡ, ಇದು ಇದು ಬೇಡ, ಇದು ಬೇಡ, ಬೇಡ, ಇದು ಬೇಡ.
ಹಾಂ ಹಾಂ ಹೇಳಬೇಡ, ಇದು ಬೇಡ. ಇಲ್ಲ, ನಿನ್ಗೆ ಯಾರು ಹೊಡೆದ್ರ? ಯಾರು ಹೊಡೆದ್ರ? ನೀನು ಕೊಂದಿದ್ದು ಕೊಂದ್ರ ಯಾರು? ಕೊಂದ್ರೆ ಯಾರು ನೀನು? ಕೊಂದ್ರೆ ಯಾರು? ನಿನ್ನ ಗಂಡ ಹೊಡೆದ್ನೇನು? ಹಾಂ, ನಿನ್ನ ಗಂಡ ಹೊಡೆದು ಹಾಕಿದ, ಹೌದಾ?
ಹ್ಮ್ ಹ್ಮ್ ಹ್ಮ್
ನಿನ್ನ ಗಂಡ ಹೊಡೆದು ಹಾಕಿದ ನಿನಗ, ಹೌದಾ?
ಹ್ಮ್
ಹಾಂ ಹಾಂ ಅದೇ ಗಂಡ ನನ್ಗೆ ಗೊತ್ತಾಗ್ತೇವೆ. ನನಗೆ ಈಗ ತಾಳಿ ಹಿಡ್ಕೋತೇವೆ ನಿನ್ನ ಗಂಡ. ಹಾಂ ಹಾಂ ಯಾರು ಹೊಡೆದು ಹಾಕಿದ್ರು ನಿನಗೆ? ಯಾರು ಹೇಳು ಹೇಳು.
ಗೊತ್ತಿಲ್ಲ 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 ಗೊತ್ತಿಲ್ಲ
ಗೊತ್ತಿಲ್ಲ. ಅದ್ಯಾಕೆ ಗೊತ್ತಿಲ್ಲ? ಅದ್ಯಾಕೆ ಗೊತ್ತಿಲ್ಲ? ಹ್ಞೂ ಅವನ ಹೆಸರು ಹೇಳಿಲ್ಲಲ್ಲ ನೀನು?
ಗೊತ್ತಿಲ್ಲ ಗೊತ್ತಿಲ್ಲ
ನಿನ್ನ ಗಂಡನ ಹೆಸರು ಹೇಳಿಲ್ಲಲ್ಲ? ಹಾಂ, ನಿನ್ನ ಹೆಸರು ಹೇಳೋಲ್ತಿ, ಹೇಳಲಿಲ್ಲ.
ಗೊತ್ತಿಲ್ಲ.
ನಿನ್ನ ಹೆಸರು ಹೇಳೋಳ್ಳಿ, ನಿನ್ನ ಗಂಡನ ಹೆಸರು ಹೇಳ್ತಾ ಇಲ್ಲೀಗ. ಹ್ಞೂ ಪೂಜೆ ಹೇಳಿದ ತಕ್ಷಣ ಗೀತಾಳ ಆತ್ಮ ಜಾಗೃತ ಆಗ್ತದೆ. ನಾನು ಹೇಳುವವರಿಗೆ ಯಾವ ಕಾಲಕ್ಕೂ ನಿನಗೆ ಎಚ್ಚರ ಆಗೋದಿಲ್ಲ. ನಾಲ್ಕು, ಮೂರು, ಎರಡು, ಒಂದು ಶೂನ್ಯ. ಯಾರು ಹೇಳು? ಯಾರು ನೀನು? ಹ್ಞೂ, ಯಾರು? ಹ್ಞೂ, ಯಾರು ನೀನು? ಎಷ್ಟು ದಿವಸ ಬಂದಿಲ್ಲಿ? ಎಷ್ಟು ದಿವಸ? ಹಾಂ, ಬಾಯ್ ತೆಗಿ, ಬಾಯ್ ತೆಗಿ, ಬಾಯ್ ತೆಗಿ, ಬಾಯ್ ತೆಗಿ. ಮಾತಾಡು, ಮಾತಾಡು. ನೀನು ಸ್ವತಂತ್ರ ಕೊಟ್ಟಿನಿ ಮಾತಾಡಲಿಕ್ಕೆ. ಹ್ಞೂ, ಯಾಕೆ ಬಂದು? ಹಾಂ, ಎಷ್ಟು ದಿವಸ ಆತು ಬಂದು? ಹ್ಞೂ, ಹೇಳು, ಹೇಳ್ದಾ? ಹಾಂ ಹಾಂ, ಮಾತಾಡೋಕ್ಕಾಗಲ್ತು. ಹ್ಞೂ ಹ್ಞೂ ಹ್ಞೂ, ಹೇಳು. ನೀ ಆತ್ಮಹತ್ಯೆ ಉರ್ಲಾಕೊಂಡು ಸತ್ತಿ? ಹ್ಞೂ, ಹೆಂಗೆ ಸತ್ತಿ ಮತ್ತೆ? ಹೆಂಗೆ ಸತ್ತಿ? ಹೆಂಗೆ? ಏನು ಏನಾಗ್ತಾ ಇದ್ನಿ ಈಗ ನಿನಗೇನು ಆಗ್ಲಿಕ್ಕೆ ಅದು ಹೇಳ ಈಗೇನು? ಹಾಂ, ಹೇಳು. ನಿನ್ನ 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 ಹೆಸರು ಏನು? ನಿನ್ನ ಹೆಸರು ಏನು ಹೇಳು. ಹ್ಞೂ, ಮಾತಾಡು. ನಿನ್ನ ಶಕ್ತಿ ಕೊಟ್ಟಿನಿ ಈಗ ಮಾತಾಡಲಿಕ್ಕೆ. ಹಾಂ ಹ್ಞೂ, ಹೇಳು. ಶಕ್ತಿ ಕೊಟ್ಟಿನಿ ಈಗ. ಹಾಂ, ಹೆಸರು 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 ಹೇಳು. ಹ್ಞೂ, ನೆನೆಸ್ಲಿಕತ್ತಿ? ಹ್ಞೂ, ಹೇಳು. ಹ್ಞೂ, ಹೇಳು. ಅಪ್ಪನ ಯಾಕೆ ನೆನೆಸ್ಲಿಕತ್ತಿ? ಹ್ಞೂ ಹ್ಞೂ, ಹೇಳು ಹೇಳು ಹೇಳು. ಯಾಕೆ ಯಾಕೆ ನಿನ್ನ ಅಪ್ಪನೇನು ಕೊಂದಾನೆ ನಿನ್ಗ? ಹಾಂ, ಅಲ್ಲ, ಮತ್ತೆ ಯಾಕ ಹೇಳು? ಅಪ್ಪನ ಯಾಕೆ ನೆನಪು ಬಂತು ಈಗ? ವರ್ಷ ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ.
ಹಾಂ, ಮತ್ತೆ ಈಗ ಈಗ ಯಾಕೆ ಅಲ್ಲಿ ಇಲ್ಲಿಂದ ಹೋಗ್ತಿ?
ಇಲ್ಲ,
ಹೋಗುದಿಲ್ಲ? ಯಾಕೆ ಹೋಗುದಿಲ್ಲ? ಯಾಕೆ ಯಾಕೆ ಹೋಗುದಿಲ್ಲ? ಹ್ಞೂ, ಹೇಳು. ಯಾಕೆ?
ಬೇಡ, ಬೇಡ, ಬೇಡ.
ಹ್ಞೂ ಹ್ಞೂ, ಹೇಳು ಹೇಳು ಹೇಳು. ನಿನಗ ಗೀತಾಗ ಏನು ಸಂಬಂಧ ಇತ್ತು? ಏನು ಸಂಬಂಧ ಇತ್ತು? ಏನು ಸಂಬಂಧ? ನೀ ನಿನಗೆ ಹಿಂದಿನ ಜನ್ಮದಾಗ ಮಕ್ಕಳಾಗಿದ್ದಿಲ್ಲ? ಆಗಿದ್ದಿಲ್ಲ. ಹಾಂ, ಹಂಗೆ ಹೇಳು. ನನ್ನ ನನಗೆ ನಿನ್ನ ನಿನಗೆ ಮಕ್ಕಳಾಗಿದ್ದಿಲ್ಲ.
ಹ್ಮ್
ಹ್ಞೂ, ಅದಕ್ಕೆ ನೀನು ಆತ್ಮಹತ್ಯೆ ಮಾಡ್ಕೊಂಡು, ಹೌದಾ?
ಹ್ಮ್ ಹ್ಮ್
ಹಾಂ ಹಾಂ, ಎಷ್ಟು ವಯಸ್ಸಿತ್ತು
ಹ್ಮ್ ಹ್ಮ್ ಹ್ಮ್
ನಿನಗೆ? ಎಷ್ಟು ವಯಸ್ಸಿತ್ತು?
ಹ್ಮ್
ವಯಸ್ಸಿತ್ತು ಹೇಳು. ಹಾಂ, ನಿನಗೆ ನಿನಗೆ ಹಿಂದಿನ ಜನ್ಮದಲ್ಲಿ ಮಕ್ಕಳಾಗಿದ್ದಿಲ್ಲ, ಹೌದಾ? ಮಕ್ಕಳಾಗಿದ್ದಿಲ್ಲ, ಅದಕ್ಕೆ ನೀನು ಆತ್ಮಹತ್ಯೆ ಮಾಡ್ಕೊಂಡು. ಹಾಂ, ಹೌದಾ?
ಹ್ಮ್ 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 ಹ್ಮ್
ಮಕ್ಕಳು ಆತ್ಮಹತ್ಯೆ ಆತ್ ಜೀವ ಕೊಟ್ಟಿ ನೀನು, ಹೌದಾ? ಮಕ್ಕಳಿಲ್ಲ ಅನ್ನೋ ಸಲುವಾಗಿ ಜೀವ ಕೊಟ್ಟಿ. ಹಾಂ ಹಾಂ, ಮಾತಾಡು ಮಾತಾಡು.
ಹ್ಮ್.
ನಿನ್ನ ಗಂಟಲ್ಗೂ ಖುಲ್ಲ ಕೊಟ್ಟೀನಿ ನಾನು. ಏನು ಏನು ಮಾಡಿ ನೀನು ಜೀವ ಕೊಟ್ಟಿದ್ದು ನಿನ್ನ ಮಕ್ಕಳಿಲ್ಲ ಅನ್ನೋ ಸಲುವಾಗಿ ಕೊಟ್ಟಿಯಲ್ಲ, ಹೌದಾ?
ಹ್ಞೂ ಹ್ಞೂ
ಹಾಂ, ಹೌದಾ? ಇದ್ಯಾಕೆ ಇದ್ಯಾಕೆ ನಿನ್ನ ಗಂಡ ಹೊಡೆದ?
ಬೇಡ, ಇದು ಇದು ಬೇಡ, ಇದು ಬೇಡ, ಬೇಡ, ಇದು ಬೇಡ,
ಹಾಂ ಹಾಂ ಹೇಳಬೇಡ, ಇದು ಬೇಡ. ಇಲ್ಲ, ನಿನ್ಗೆ ಯಾರು ಹೊಡೆದ್ರ? ಹೊಡೆದ್ರ ನೀನು ಕೊಂದಿದ್ದು ಕೊಂದ್ರ ಯಾರು?
ಬೇಡ.
ಕೊಂದ್ರೆ ಯಾರು ನೀನು? ಕೊಂದ್ರೆ ಯಾರು? ನಿನ್ನ ಗಂಡ ಹೊಡೆದ್ ನೀನು? ಹಾಂ, ನಿನ್ನ ಗಂಡ ಹೊಡೆದು ಹಾಕಿದ?
ಹ್ಞೂ ಹ್ಞೂ ಹ್ಞೂ
ಹೌದಾ? ನಿನ್ನ ಗಂಡ ಹೊಡೆದು ಹಾಕಿದ ನಿನಗ, ಹೌದಾ?
ಹ್ಞೂ
ಹಾಂ ಹಾಂ ಅದೇ ಗಂಡ ನನ್ಗೆ ಗೊತ್ತಾಗ್ತೇವೆ. ನನಗೆ ಈಗ ತಾಳಿ ಹಿಡ್ಕೋತೇವೆ ನಿನ್ನ ಗಂಡ. ಹಾಂ ಹಾಂ ಯಾರು ಹೊಡೆದು ಹಾಕಿದ್ರು ನೀನು? ಯಾರು ಯಾರು ಯಾಕೆ ತೊಂದರೆ ಮಾಡ್ದ ಹೇಳ ನನಗೆ?
ಹ್ಞೂ ಹ್ಞೂ ಹ್ಞೂ
ಯಾಕೆ ತೊಂದರೆ ಮಾಡ್ದ? ಹಾಂ, ನೀನು ಹಿಂದಿನ ಜನ್ಮದ ಗಂಡ ಹೇಳಕತ್ತಿ ಹೌದಿಲ್ಲ ನೀನು? ಹೌದಿಲ್ಲ?
ಹ್ಞೂ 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 ಹ್ಞೂ
ಹೌದಿಲ್ಲ? ಆತು, ಹಿಂದಿನ ಜನ್ಮದ ಬಗ್ಗೆ ನನಗೀಗ ನನಗೆ ಅದ ತಲೆ ಕೆಡಿಸೋದು ಬೇಡ. ಹಿಂದಿನ ಜನ್ಮದ ನಿನ್ನ ಗಂಡ ಬೇಡ, ಹ್ಞೂ ಬಿಡು.
ಹ್ಞೂ
ಈಗಂತೂ ನೀನು ಭೂತ ಇದೀ, ಈಗ ನೀನು ದೆವ್ವದೀಗ, ಹೌದಿಲ್ಲ?
ಹ್ಞೂ
ಈಗ ದೆವ್ವದಿ ನೀನು. ಹಾಂ, ನಿನಗ ಗಂಡಗೆ ಏನು ಸಂಬಂಧ ಈಗ?
ಹ್ಞೂ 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 ಹ್ಞೂ
ನೀನು ಸತ್ತ ಹೋಗಿ ಈಗ ಸತ್ತು ಹೋದ್ಮೇಲೆ ಅದನ್ನ ಪ್ರಶ್ನೆ ಯಾಕೆ ಮಾಡ್ತೀಯ ಅದನ್ನ? ಗಂಡ ಬೇಡ ಬೇಡ, ಮುಗಿದೋತಲ್ಲ. ಗಂಡ ನೀನು ಬಿಟ್ಟು ಬಿಡ್ಕೊಂಡು ಬಂದ ಬಿಟ್ಟಿಯಲ್ಲ ಹೊರಗೆ. ಹ್ಞೂ ಹೌದಿಲ್ಲ?
ಹ್ಞೂ ಹ್ಞೂ
ಮತ್ತೆ ನಿನಗ ಗಂಡಗ ಏನು ಸಂಬಂಧ ಇಲ್ಲಲ್ಲ, ಆ ಗಂಡ ಬೇಡ ಅಂದ್ರೆ ಮುಗಿದೋಯ್ತಲ್ಲ. ನೀನು ಇಡೀ ಜೀವನ ಕಳ್ಕೊಂಡ್ ಬಂದಿಯಲ್ಲ ಈಗ.
ಹ್ಞೂ
ಹೇಳು ಹೇಳು.
ಗೊತ್ತಿಲ್ಲ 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 ಗೊತ್ತಿಲ್ಲ
ಗೊತ್ತಿಲ್ಲ? ಅದ್ಯಾಕೆ ಗೊತ್ತಿಲ್ಲ? ಅದ್ಯಾಕೆ ಗೊತ್ತಿಲ್ಲ? ಹ್ಞೂ ಅವನ ಹೆಸರು ಹೇಳಿಲ್ಲಲ್ಲ ನೀನು?
ಗೊತ್ತಿಲ್ಲ ಗೊತ್ತಿಲ್ಲ.
ನಿನ್ನ ಗಂಡನ ಹೆಸರು ಹೇಳಿಲ್ಲಲ್ಲ? ಹಾಂ, ನಿನ್ನ ಹೆಸರು ಹೇಳೋಲ್ತಿ, ಹೇಳಲಿಲ್ಲ.
ಇಲ್ಲ.
ನಿನ್ನ ಹೆಸರು ಹೇಳೋಳ್ಳಿ, ನಿನ್ನ ಗಂಡನ ಹೆಸರು ಹೇಳ್ತಾ ಇಲ್ಲೀಗ. ಹ್ಞೂ ಹ್ಞೂ
ನನ್ನ ನನಗೆ ಯಾರನ್ನೂ ಗೊತ್ತಿಲ್ಲ.
ಹಾಂ
ನಿನಗೇನಿದೆ?
ಹಾಂ ಹೇಳು.
ನನಗೆ ನನಗೆ ಗೊತ್ತಿಲ್ಲ, ನಿನಗೇನು ಹೇಳಿ, ನಿನಗೇನು ಹೇಳೋದಿಲ್ಲ ಹೇಳೋದಿಲ್ಲ ಹೇಳೋದಿಲ್ಲ.
ಹಾಂ ಹ್ಞೂ ಹೇಳು ಹೇಳ ಹೇಳಬೇಡ ಹೇಳಬೇಡ ಹೇಳಬೇಡ. ಹೌದಾ? ಹೇಳಲಿಲ್ಲ ಅಂದ್ರೆ ನಿನಗೇನು ಲಾಭ ಅದ? ನಿನಗೇನು ಲಾಭ? ನಿನಗೇನು ಸಂಬಂಧ ಅದ?
ಗೊತ್ತಿಲ್ಲ.
ಗೊತ್ತಿಲ್ಲ. ಯಾಕೆ ಗೀತಾನ್ ಕರ್ಕೊಂಡು ಹೊಂಟಿ ಮತ್ತೆ ನೀನು?
ಹ್ಞೂ
ಗೀತಾನ್ ಜೀವ ಯಾಕೆ ತಗೊಳ್ಳಿಕ್ ಬಂದಿ ಈಗ?
ಬೇಕು ಬೇಕಾ ಬೇಕಕ್ಕೆ ನನಗೆ ಬೇಕಕ್ಕೆ ಬೇಡ, ಆಕೆ ಬೇಕಾ ಬೇಕು ನನಗೆ ಬೇಕಾ ಗೊತ್ತಿಲ್ಲ, ಒಟ್ಟು ಬೇಕಾ ಬೇಕಾ ಬೇಕು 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 ಬೇಕಾ ಬೇಕಾ.
ಆಕಿ ಯಾಕೆ ಬೇಕು? ಹಾಂ, ಆಕಿ ಯಾಕೆ ಬೇಕು? ನೀನ್ ಅದೇ ನೀ ಇರಲ್ಲ ಒಬ್ಬಕ್ಕೆ. ಹಾಂ, ನೀವು ಬೇಕು ತಗೊಂಡು ಏನು ಮಾಡ ಆಕಿ? ಯಾಕೆ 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 ಗೊತ್ತಿಲ್ಲ ಬರೀ ಆಕಿನ ತಗೊಂಡು ಏನು ಮಾಡಕ್ಕೆ? ಆಕಿ ಜೀವನ, ಆಕಿ ಜೀವ ತಗೊಂಡು ಹೋಗಾಕಿ.
ಹ್ಞೂ ನಾವು ಹೋಗ್ತೀನಿ ಅಲ್ಲಿ.
ಹ್ಞೂ ನೀ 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 ಒಬ್ಬನ ಹೊರಗೆ ಹೋಗೋದು ನೀ.
ಅವ್ರ ಅಪ್ಪ ಮಗನ್ ಬಿಟ್ಟಿನಿಲ್ಲ, ಅವ್ರ ಅಪ್ಪ ಮಗನ್ ಬಿಟ್ಟಿನಿಲ್ಲ.
ಹಾಂ ಹಾಂ
ನನಗೆ ಬೇಕಾ ಆಕೆ, ಆಕಿನೂ ಬೇಕಾ ನನಗೆ.
ಅಪ್ಪನ ಮಗ.
ಅವನಿ ಎರಡು ನಾನೇ ಎರಡು ನಾನೇ ಎರಡು ನಾನೇ ಎರಡು ನಾನೇ ನಾವು ಹೋಗ್ಕಿನ.
ನೀ ಗೀತಾ
ಅವ್ನು ಮದುವೆ ಮಾಡ, ನನ್ನ ಕಳಸ, ನಾನು ಒಲ್ಲೆ ಒಲ್ಲೆ.
ಹಾಂ ನೋ ಏನಪ್ಪ ಹೆಸರು ಹುಡುಗ? ಗೀತಾ.
ಗೀತಾ.
ಈಗ ಗೀತಾನ್ ತಗೊಂಡು ಹೋಗಿ ಏನು ಮಾಡವ ನೀನು? ಏನಿತ್ತು ನಿನ್ಗೆ ಗೀತಾಗ ನಿನ್ಗೇನು ಸಂಬಂಧ ಇತ್ತು?
ಏನೂ ಇಲ್ಲ ಕರೆ, ಕರ್ಕೊಂಡು ಹೋಗ್ಕಿನ.
ಹಾಂ, ಮತ್ತು ಆಕಿನೇ ಯಾಕೆ ಬೇಕು ನಿನ್ಗ?
ಇಲ್ಲ ಆಕಿಗೆ ನನ್ನ ಜೋಡಿ ಬೇಡ ಮಾಡ್ತಾಳೆ ಮತ್ತ ಬೇಡ.
ಬಾಳೆ ಮಾಡ್ತಾಳ, ಬಾಳೆ ಮಾಡ್ತಾಳ.
ಹ್ಮ್ ಬೇಡ,
ನಿನ್ ನಿನ್ನ ಜೋಡಿ ಮೊದಲು ಬಾಳೆ ನಿನ್ನ ಜೋಡಿ ಮಾಡಿದ್ಲ ನನಗೆ ಬಾಳೆ ಮೊದಲು, ಮತ್ತು ಈಗ ಯಾಕೆ?
ಇಲ್ಲ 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 ಕರೆ ಬೇಡ.
ಅಲ್ಲ, ನೀನು ದೆವ್ವದಿಯಲ್ಲ ಈಗ, ನಿನ್ನ ಜೋಡಿ ಹೆಂಗೆ ಬಾಳೆ ಮಾಡ್ತಾಳಾಕೆ? ದೆವ್ವದಿ ಇಲ್ಲ ನೀನು?
ನಾ ಕರ್ಕೊಂಡು ಹೋಗಿಲ್ಲ.
ನೀ ಭೂತದಿಲ್ಲೋ?
ಹಾಂ, ನಾ ಕರ್ಕೊಂಡು ಹೋಗ್ತೀನಿ ಆಕಿನ ಕಡೆ.
ನೀ ಭೂತದಿಲ್ಲೋ?
ಆಗ್ಲಿಲ್ಲ, ಇಲ್ಲ ಇಲ್ಲ, ಎರಡು ಇಲ್ಲ.
ಆಕಿ ಜೋಡಿ ಸಂಸಾರ ಹೆಂಗೆ ಮಾಡವ್ ನೀನು?
ಹ್ಞೂ
ಹೆಂಗೆ ಮಾಡವ್ ನೀನು? ಸಂಸಾರ ಹೆಂಗೆ ಮಾಡವ್ ನೀನು?
ಹಂಗೆ ಕರ್ಕೊಂಡು ಹೋಗ್ತೀನಿ.
ಆಕೆ ಮನುಷ್ಯ ಅದಾಳ, ನೀ ಭೂತದಿ. ಹಾಂ, ಹೌದಾ?
ಹ್ಞೂ
ಹಾಂ
ನಾ ಹೆಂಗೆ ಸಾಯತ್ರ ನಿನಗೇನು?
ಹಾಂ
ನಾ ಹೆಂಗೆ ಸತ್ರ ನಿನಗೇನು?
ಹಲೋ, ಮತ್ತು ನಾ ಕೇಳ್ಬೇಕಲ್ಲ ನೀನು ಈಗ ಗೀತಾನ ಮೈ ಗೀತಾನ ಮೈಯಾಗ ಬಂದು ನೀ ತ್ರಾಸ ಕೊಡಾಕತ್ತಿ ಅಂದ್ರೆ ನಿನ್ನ ನಿನ್ನ ಕೇಳಬೇಕಾಕತಿ.
ನಾ ಹೇಳೋದೇ ಇಲ್ಲಲ್ಲ. ಹ್ಞೂ ನಾ ಹೇಳೋದ್ರಲ್ಲಿ ನೀ ಹೆಂಗೆ ತಿಳ್ಕೊತಿ ತಿಳ್ಕೊ ನೋಡೋಣ, ತಿಳ್ಕೊ ನೋಡೋಣ.
ನೀನು ನನ್ಗೆ ಹಾಂ ನನಗೆಲ್ಲ ಗೊತ್ತಾಕತಿ.
ನೀ ಚಾಲೆಂಜ್ ಮಾಡ್ತೀನಿ ಅಂತಿಲ್ಲ, ತಗೋ ಅಂತ ಹೆಂಗೆ ತಗೋ ಅಂದ್ರೆ ಹೆಂಗೆ ತೆಗಿತಿ ತೆಗಿ, ನಾನು ಹೋಗೋದೇ ಇಲ್ಲ.
ಹಾಂ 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 ಹೋಗುದೇ ಇಲ್ಲ. ಹಾಂ ಹಾಂ
ನೀ ಹೆಂಗೆ ಹೋದ್ರೂ ಮತ್ತೆ ಅಲ್ಲಿ ಹೋಗೇ ಇರ್ತಾನೆ.
ಹಾಂ ಹೌದಾ?
ಹ್ಞೂ ನೀ ಎಷ್ಟು ಕಷ್ಟಪಡ್ತಿ ಪಡ, ಮತ್ತೆ ನಾ ಹೋಗಿ ಹೊಕ್ಕಿನ ಕರ್ಕೊಂಡ ಕರ್ಕೊಂಡ ಹೋಗ್ಕಿನ ಬಿಡು.
ಓ ಹೋ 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 ಹೋ. ಹ್ಞೂ ಎಲ್ಲಿ ಕರ್ಕೊಂಡು ಹೋಗ್ತಿ?
ಇಲ್ಲ ಇಲ್ಲ
ಮತ್ತೆ ಈಗ ಜೋಡಿ ಮತ್ತೆ ಯಾರಿಲ್ಲ ಏನು ನಿನಗೀಗ? ಹಾಂ, ಯಾರಿಲ್ಲ? ನೀನು ಹೇಳ್ತಿ, ನಿನ್ ನಿನ್ನ ನಿನ್ನ ಹೆಂಡ್ತಿ ಅದಾಳ ಇಲ್ಲ?
ಇಲ್ಲ ಇಲ್ಲ
ಹೆಂಡ್ತಿಲ್ಲ? ಅದಾಳ ಹೆಂಡ್ತಿ?
ಇಲ್ಲ ಇಲ್ಲ ಇಲ್ಲ, ಯಾರು ಇಲ್ಲ ಜೋಡಿನ.
ನಿನ್ನ ಜೋಡಿ ಯಾರೂ ಇಲ್ಲ. ನೀನು ಮೊದಲು ನಿನ್ನ ಮದುವೆ ಆಗಿತ್ತೇ ಇಲ್ಲೋ?
ನೀ ಕರೆಯೋದಕ್ಕೆ ಹೇಳ ಹೇಳ, ನೀ ಕರೆಯೋದದಿ, ನೀ ಕರೆಯೋದದಿ ಹೇಳ.
ಹಾಂ ಹಾಂ
ನಾ ಭೂತದನ್ನೇ ಅಲ್ಲೇ ಭೂತ ಇರಲಿ.
ನೀ
ನೀ ಕರೆಯೋದದಿ ಹೇಳ ಸತ್ಯ, ನೀ ಹೇಳಬೇಕು ಹೇಳು, ನೀ ಸತ್ಯದದಿ ಹೇಳ.
ಮತ್ತೆ ಹೇಳಕ್ಕಲ್ಲ ನೀ. ಹ್ಞೂ
ನಾ ಭೂತದನಿ ಎಂದೋ ಭೂತದನ್ನ ಹುಟ್ಟ ಭೂತನದನ್ನದ.
ಒಟ್ಟ ಬೂತೀನಿ ಸುಳ್ಳು ಹೇಳ್ತಿ.
ಹ್ಞೂ
ಮತ್ತೆ ಇದನ್ನು ಹಾಂ ಇದು ಸುಳ್ಳು ಹೇಳಕತ್ತಿ.
ಹ್ಞೂ ಹ್ಞೂ
ಹಾಂ, ಇಲ್ಲಿ ಬಾಜು ಕೂತಾನ ಏನಾಗ್ಬೇಕವ? ಈ ವ್ಯಕ್ತಿ ಏನು ನಿನ್ಗೇನು ಏನು ಗೆಳ್ತನ ಆಗ್ಬೇಕು, ಗೆಳೆಯನೋ ಏನೋ ಇವ? ಹಾಂ ಹಾಂ ಗೆಳೆಯನ? ಹಾಂ ಏನೋ ಏನಿದ್ದ ಗೆಳೆಯ? ಹಾಂ, ಯಾವಾಗ ಹೇಳ್ತೀನಿ ನೀನು? ನೀ ಯಾರು ಹೇಳಕತ್ತಿ? ನೀ ಬೇರೆ ಮದುವೆ ಆಗಂತ ಯಾರು ನನಗೆ ಹೇಳಕತ್ತಿ? ನನಗೆ ಹೇಳಕತ್ತಿ? ಯಾರಿಗೆ ಹೇಳಕತ್ತಿ? ನಿನಗೆ ನೀ ಬೇರೆ ಮದುವೆ ಆಗ್ಬೇಕು.
ಹ್ಞೂ ಬೇರೆ ಮದುವೆ ಆಗೋಣ.
ಹ್ಞೂ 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 ಮುಂದೆ ನೀ ಏನು ಮಾಡ್ತಿ? ತಮಟಿ ಹೊಡ್ಕೊಂಡು ಕುಂದಿರ್ತೇನೆ ಮನೆಗೆ?
ಹಾಂ,
ನಾ ಕರ್ಕೊಂಡು ಹೋಗ್ತಾನ.
ಅದೇ ನಿಂದು ಬಿಡೋ ಮಾರಾಯ, ನಿಂದೇನೇನ ಮಾಡಿದೆ ನೀ ನೀನು ಮುಂದೆ ನೋಡೋಣಂತೆ.
ಗೀತಾ
ಆತು, ನಿನಗೆ ಅದೆಲ್ಲ ನಿನಗೇನು ತೊಂದರೆ ಆಗಿದಲ್ಲ ಅದರಿಂದ ಹೊರತೆಗಿತೀನಿ ನಾನು. ಹಾಂ, ನಿನಗೆ ಮೊದಲಿನಂಗೆ ಮಾಡ್ತೀನಿ. ಹ್ಞೂ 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 ಮತ್ತು ನೀ ಹಾಗೆ ಮಾಡ್ಕೊತ ಅಡ್ಡಾಡಕ್ಕೇನ?
ಆಗೋದೇ ಇಲ್ಲ ನಿನ್ನ ಕೈಲಿ, ಆಗೋದೇ ಇಲ್ಲ. ನಂಗೆ
ನೀ ಬೇರೆ ಜಾಗ ಬೇ ನೀ ಬೇರೆ ಕಡೆ ಹೋಗ್ತೀನ?
ನಾ ಎಲ್ಲಿ ಹೋಗ್ಕಿನ ಹೋಗ್ಕಿನ.
ಹ್ಞೂ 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 ಆತು. ಗೀ ಗೀತಾ ಅಲ್ಲ, ಗೀತಾ.
ಏ ನಿನ್ಗೊಂದು ಮಗನ ಕೊಟ್ಟನಿಲ್ಲ, ನೀ ಕರ್ಕೊಂಡು ಹೋಗು ನೀನು.
ಹ್ಞೂ
ಇನ್ನು ನಿನಗೆ ಮುಂದೆ ಮಕ್ಕಳನ್ನು ಬೇಡ, ಏನು ಬೇಡ, ಹೋಗ್ಬಿಡು.
ಹ್ಞೂ
ನಿನ್ನ ಮಗನ ಕರ್ಕೊ, ನೀ ಇನ್ನೊಂದು ಮದುವೆ ಮಾಡ್ಕೊಂಡು ಹೋಗತ್ತಾಗೇನ. ನನಗೆ ಬೇಡ, ಇನ್ನು ಬೇಡ, ನನಗೆ ಸಿಗೋದಿಲ್ಲ, ನನಗೆ ಸಿಗೋದಿಲ್ಲ, ನಾನು ಸಿಗೋದಿಲ್ಲ, ಬೇಡ ಇನ್ನು. ನಾ ಏನಾಕಿರ್ಲಿ, ನಾನು ನಾನು ನಿನಗೆ ಸಿಗೋದಿಲ್ಲ.
ನೀ ಯಾರು ಬೇರೆ ಕಡೆ ನೋಡ್ಕೊಂಡೇನು?
ನಾ ಯಾರನ್ನೂ ನೋಡ್ಕೊಂಡಿಲ್ಲ, ಏನೂ ಇಲ್ಲ. ನನಗೆ ಲೋಕನ ಬೇಸರ ಆಗೈತಿ, ಇದೆಲ್ಲ ಲೋಕ ಬೇಸರ ಆಗೈತಿ, ಲೋಕನ ಬೇಸರ ಆಗೈತಿ.
ಮತ್ತಿಷ್ಟು ನೀ ನೀ ಯಾರ ಕಡೆ ನೀ ನೀ
ನೀ ಏನು ಮಾಡಿದ್ರು ನನಗೆ ಏನು ಹೇಳೋದಿಲ್ಲ. ಇನ್ನು ಆಕಿನ ಮಾತ್ರ ಕರ್ಕೊಂಡು ಹೋಗೋದಕ್ಕೆ ಬಿಡೋದಿಲ್ಲ.
ಹ್ಞೂ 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 ಹ್ಞೂ
ಹೆಂಡ ಇರಲಿ ಗಂಡ ಇರಲಿ, ಒಟ್ಟು ಅದು ಯಾವ್ದು ಯಾಕಿರ್ಲಿ, ನಾ ಕರ್ಕೊಂಡು ಹೋಗೋತಕ ಬಿಡೋದಿಲ್ಲ ನೋಡಿ.
ಬಿಡಬಾರ್ದು, ಬಿಡು ಬಿಡಬೇಡ ಬಿಡಬೇಡ ಬಿಡಬೇಡ.
ನಾನು ಒಟ್ಟ ಬಿಡೋದಿಲ್ಲ.
ಹ್ಞೂ ಆತು, ಹಿಂದಿಂದು ಮುಗಿಸ್ಬಿಡು ಮುಗಿಸ್ಬಿಡು, ಹೊರಗೋಗು ನೀನು. ನೀನು ಗೀತಾನ್ ಮೈ ಒಳಗಿಂದ ಹೊರಗೋಗು. ನಡಿ ನಡಿ, ನಿಂದು ಮುಗೀತು ಇವತ್ತಿನಿಂದ, ಹೊರಗೋಗು. ಬಿಡೋದನ್ನ ಹಿಂದಿನ ಜನ್ಮದ್ದು. ಹಾ ಬಿಡು. ಸೀದಾ ಕೈ ತಿಕ್ಕೊಂಡು ಮುಖದ ಮೇಲೆ ಎಬ್ಬಿಸ್ಕೊಂಡು ನಕ್ಕೊಂತ ಎಚ್ಚರಾಗಬೇಕು. ಹೇಳು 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 ಹೇಳು, ಹೊರಗಾಕಿನಿ. ಹಾ ಹೇಳು ಹೇಳು, ಹೋತು ಹೊರಗೆ ಹೋಗಿ ಹೋದೆಲ್ಲ ನೀವು ಹೋಗಿ ಹೋಗಿ ಮೊದಲು ಸಾಕು, ಹೋಗಿ ಇಲ್ಲಿ ನಿನ್ನ ಮೇಲೆ ಸಾಕು, ಇಲ್ಲಿ ಬರಬಾರ್ದು ಇಲ್ಲಿ ಅದಕ್ಕೆ. ಹಾ ನಡಿ, ಮುಖದ ಮೇಲೆ ಕೈ ಒಳ್ಕೊಂಡು ಎಚ್ಚರಾಗ ನೀನು ಗೀತಾ. ನಗ ನಗತಾ ಎದ್ದು ಕೂಡು, ಎದ್ದು ಕೂಡು. ಪೂರ್ತಿ ನಿನ್ನ ಕೈಯೊಳಗೆ ಕಾಲೊಳಗೆ ಶಕ್ತಿ ಕೊಟ್ಟಿನೀಗ, ಪೂರ್ತಿ ಹೇಳು ಹೇಳು ಹೇಳು.
ನಿಂದು ಯಾವುದೂ ಇಲ್ಲಿ ಬಿಡೋಂಗಿಲ್ಲ. ನೋವು ಗೀವು ಏನಿದ್ರೆ ಎಲ್ಲನೂ ಹೊರ್ಕೊಂಡು ಹೋಗ್ಬೇಕು. ಹಾ, ಹೇಳು, ನಡಿ ನಡಿ ಹೊರಗೆ ನಡಿ. ಕೊನೆಯದಿದು, ಇದು ಮುಗೀತು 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 ಮುಗೀತು. ನಡಿ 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 ನಡಿ. ಇಲ್ಲಿ ಅದೇ ಹೋಗೋದು ನೋಡು.
ಆಕಿನ ಸಣ್ಣ ಮಾಡಾಕತ್ತಿತ್ರ ಹೊಟ್ಟೆ.
ಅದು ಮಾಡಿ ಕಟ್ತೀನಿ. ಸ್ವಲ್ಪ ಎದ್ದು ಬಾಗ ತೆಗಿ. ಎದ್ದು ಸ್ವಲ್ಪ ಅಡ್ಡಾಡು ಅಡ್ಡಾಡೋದು. ನೀರು ಕುಡಿ, ಹಿಡಿ, ನೀರು ಕುಡಿ ಪೂರ್ತಿ.